ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. 2 ಅರಸುಗಳ ಪುಸ್ತಕ 20ನೇ ಅಧ್ಯಾಯ 5-6 ವಾಕ್ಯಗಳು. 2 Kings chapter 20 verse 5 and 6. ನೀನು ಹಿಂದಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದಿ ನಾಡದು ನನ್ನ ಆಲಯಕ್ಕೆ ಬರುವಿ. ಇದಲ್ಲದೆ ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೂಡಿಸುತ್ತೇನೆ. ನಿನ್ನನ್ನು ಈ ಪಟ್ಟಣವನ್ನು ಅಶ್ಶೂರ್ಯರ ಅರಸನ ಕೈಗೆ ಬೀಳದಂತೆ ತಪ್ಪಿಸುವೆನು. ನನಗೋಸ್ಕರವಾಗಿಯೂ ನನ್ನ ಸೇವಕನಾದ ದಾವೀದನಿಗೋಸ್ಕರವಾಗಿಯೂ ಈ ಪಟ್ಟಣವನ್ನು ಉಳಿಸಿ ಕಾಪಾಡುವೆನು ಎಂಬುದಾಗಿ ನಿನ್ನ ಪೂರ್ವಿಕನಾದ ದಾವೀದನ ದೇವರಾಗಿರುವ ಯೆಹೋವನು ಹೇಳುತ್ತಾನೆ ಎಂದು ತಿಳಿಸು ಎಂದು ಆಜ್ಞಾಪಿಸಿದನು. ನೋಡಿ, ದೇವರು ಯೆಶಾಯನಿಗೆ ಹೇಳಿದ ಮಾತುಗಳು. ಈಗ ಯೆಶಾಯನು ಹೋಗಿ ಹಿಜ್ಕೀಯ ಎಂಬ ಅರಸನಿಗೆ ಹೇಳು ಎಂಬುದಾಗಿ ಆಜ್ಞಾಪಿಸಿ ಕಳಿಸಿದ ಮಾತುಗಳನ್ನೇ ನಾವು ಓದಿದ್ದೇವೆ. ದೇವರು ಈ ಮಾತುಗಳನ್ನು ಇವತ್ತು ನಮಗೆ ಕೂಡ ಮಾತನಾಡುತ್ತಾ ಇದ್ದಾರೆ. ಏನು ಎಂಬುದಾಗಿ ನೋಡುವಾಗ ನೋಡಿ, ಇಲ್ಲಿ ಹಿಜ್ಕೀಯ ಅರಸನು ದೊಡ್ಡ ಸ್ಟ್ರಾಂಗ್ ಒಂದು ಅರಸನಾಗಿದ್ದನು. ಅವನು ಎಷ್ಟೋ ಯುದ್ಧಗಳನ್ನು ಮಾಡಿದ್ದನು, ಎಷ್ಟೋ ಜಯಗಳನ್ನು ಗಳಿಸಿದನು, ಎಷ್ಟೋ ಶಕ್ತಿಯುತವಾದ ಒಂದು ಅರಸನಾಗಿ ಎಷ್ಟು ಇದ್ದರೂ ಕೂಡ ಅವನಿಗೆ ಮರಣಕರವಾದ ವ್ಯಾಧಿ ಬಂತು. ಅದನ್ನು ಹೇಳಿದವರು ದೇವರು. ದೇವರು ಹೇಳುತ್ತಾ ಇದ್ದಾರೆ, ನಿನಗೆ ಮರಣಕರವಾದ ವ್ಯಾಧಿ ಇದೆ, ನೀನು ಬದುಕುವುದಿಲ್ಲ, ನೀನು ಸಾಯಬೇಕು, ನಿನ್ನ ಮನೆಯನ್ನು ಸರಿ ಮಾಡಿಕೊಳ್ಳು ಎಂಬುದಾಗಿ ಯೆಶಾಯನ ಮುಖಾಂತರವಾಗಿ ಈ ಮಾತುಗಳು ದೇವರು ಸ್ವತಃ ಹಿಜ್ಕೀಯ ಅರಸನಿಗೆ ಹೇಳಿ ಹೇಳಿ ಕಳುಹಿಸುತ್ತಾ ಇದ್ದಾರೆ. ಈ ಮಾತನ್ನು ಬಂದು ಯೆಶಾಯ ಪ್ರವಾದಿ ಹಿಜ್ಕೀಯ ಅರಸನಿಗೆ ಹೇಳುವಾಗ ಹಿಜ್ಕೀಯ ಅರಸನು ಗೋಡೆಯ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಹಾಲೆಲೂಯ. ಅವನು ದೇವರ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡುತ್ತಾನೆ. ಅವನು ಯಾವ ಒಂದು ತನ್ನ ಬೇರೆ ಒಂದು ವಸ್ತುಗಳ ಕಡೆಗೆ ಅವನು ಹೋಗಲಿಲ್ಲ. ಅವನ ತನ್ನ ಸ್ವಂತವಾದ ಕಾರ್ಯಗಳನ್ನು ಹುಡುಕಿ ಉಪಾಯಗಳನ್ನು ಮಾಡುವುದಕ್ಕೆ ಹೋಗಲಿಲ್ಲ. ಆದರೆ ತನ್ನ ದೇವರ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡಿದನು, ಮೊರೆಯಿಟ್ಟನು, ಬಹಳವಾಗಿ ಅತ್ತನು. ಇಲ್ಲಿ ವಾಕ್ಯಗಳು ಮೇಲೆ ಓದುವಾಗ ನೋಡುತ್ತದೆ, ಬಹಳವಾಗಿ ಅವನು ಅತ್ತು ಹೇಳುತ್ತಾ ಇದ್ದಾನೆ, ದೇವರೇ ನನ್ನನ್ನು ನೆನಪು ಮಾಡಿಕೋ, ನಿನ್ನ ಮುಂದೆ ನಾನು ಯಥಾರ್ಥನಾಗಿ ನಡೆದುಕೊಂಡದನ್ನು ನೆನಪು ಮಾಡಿಕೋ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ನೋಡಿರಿ, ಅವನು ತನಗಿರುವಂಥ ಆಸ್ತಿ, ಐಶ್ವರ್ಯ, ಅದು ಇದು ಎಲ್ಲವನ್ನ ಅವನು ಹೇಳಲಿಲ್ಲ. ನಾನು ನಂಬಿಗಸ್ತನಾಗಿದ್ದೇನೆ ಸ್ವಾಮಿ. ನೋಡಿ, ನಂಬಿಗಸ್ತತೆ, ಯಥಾರ್ಥ ಚಿತ್ತವನ್ನು ಹೇಳಿ is reminding God about his faithfulness and praying to God. ಇವತ್ತು ನಮ್ಮ ಜೀವನದಲ್ಲಿ ಯಥಾರ್ಥ ಚಿತ್ತ, ನಂಬಿಗಸ್ತತೆ, ಫೇತ್ಫುಲ್ನೆಸ್ ಇರಬೇಕು. ಹಾಲೆಲೂಯ. ಇರುವಾಗ ಮರಣವನ್ನು ಕೂಡ ದೇವರು ನಮ್ಮಿಂದ ರದ್ದು ಮಾಡುತ್ತಾರೆ. ಈ ಅರಸನಿಗೆ ಅದೇ ಆಯಿತು. ಯಾವ ದೇವರು ನೀನು ಸಾಯುವಿ, ಬದುಕುವುದಿಲ್ಲ ಎಂಬುದಾಗಿ ಹೇಳಿದರೋ ಅದೇ ದೇವರು ಹೇಳುತ್ತಾ ಇದ್ದಾರೆ, ನೀನು ಗುಣ ಹೊಂದುವಿ, ನಿನ್ನ ಪ್ರಾರ್ಥನೆ ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ಇಗೋ 15 ವರ್ಷ ನಿನಗೆ ಆಯುಷನ್ನು ಹೆಚ್ಚು ಮಾಡಿಕೊಡುತ್ತೇನೆ, ನಿನಗೆ ಜಯ ಕೊಡುತ್ತೇನೆ, ನೀನು ನಾಡದ್ದು ನನ್ನ ಆಲಯಕ್ಕೆ ಬಂದು ನಿಲ್ಲುವಿ, ನಿನ್ನ ಹಲ್ಲೆಲೂಯ, ನೀನು ಗುಣ ಹೊಂದುವಿ. You will be healed. The God who said you will not live, you will die, ಅದೇ ಬಾಯಿ ಹೇಳುತ್ತಾ ಇದೆ. ಹಲ್ಲೆಲೂಯ. ಪ್ರವಾದನೆ ಬದಲಾಗುತ್ತಾ ಇದೆ. ಹಲ್ಲೆಲೂಯ. ಪ್ರಾರ್ಥನೆ ಮುಂದೆ ಇದ್ದ ಪ್ರವಾದನೆ ಪ್ರಾರ್ಥನೆಯ ನಂತರ hallelujah, it is rewritten or it is changed, it is transformed. ದೇವರು ಮರಣವನ್ನು ತಳ್ಳಿ ಹಾಕಿದರು. 15 ವರ್ಷ ಆಯುಷ್ಕಾಲವನ್ನು ಕೊಟ್ಟರು. ಒಂದು ಪ್ರಾರ್ಥನೆ, ಒಂದು ಯಥಾರ್ಥ ಮನಸ್ಸಿನಿಂದ ಬಂದ ಪ್ರಾರ್ಥನೆ. ಆಮೇಲೆ ಅವನು ಎಡವುತ್ತಾನೆ, ಅದು ಬೇರೆ ವಿಷಯ. ಆದರೆ ನೋಡಿರಿ, ಮರಣವನ್ನು ಗೆಲ್ಲುವಂತಹ ಪ್ರಾರ್ಥನೆ ನಮ್ಮ ಪ್ರಾರ್ಥನೆಯಲ್ಲಿರುವಂತಹ ಶಕ್ತಿಯಾಗಿರುತ್ತದೆ. ಸೊ ದೇವರೇ, ಹಲ್ಲೆಲೂಯ, ನೋಡಿ ಪ್ರಾರ್ಥನೆ ಮಾಡೋಣವ, ದೇವರನ್ನು ಕೂಗೋಣವ. ಯಾರೆಲ್ಲ ಮರಣ ಭಯದಲ್ಲಿ ಇದ್ದೀರಿ ಅಥವಾ ಮರಣಕರವಾದ ವ್ಯಾಧಿ ಇದೆಯಲ್ಲ, ನಾನು ಏನು ಮಾಡಲಿ ಎಂಬುದಾಗಿ ಭಯಪಡುತ್ತಾ ಇದ್ದೀರಾ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ. God will help you, God will heal you, only He can heal. ಅವರ ಕೈಯಲ್ಲಿದೆ ಮರಣ ಮತ್ತು ಜೀವ ಆತನ ಕೈಯಲ್ಲಿದೆ. ಹಾಲೆಲೂಯ. ದೇವರ ವಾಕ್ಯ ಸಜೀವವಾದದ್ದು, ನಿಮ್ಮನ್ನು ಅದು ಉಜ್ಜೀವಿಸುತ್ತದೆ. ಈ ವಾಕ್ಯ ನಿಮ್ಮನ್ನು ಬದುಕಿಸುತ್ತದೆ. ಸೊ ಈ ವಾಕ್ಯವನ್ನು ಹಿಡಿದು ಪ್ರಾರ್ಥನೆ ಮಾಡಿರಿ. ದೇವರೇ, ಯೆಶೇಕಿಯ ರಾಜ ಪ್ರಾರ್ಥನೆ ಮಾಡಿದಾಗ ಹಲ್ಲೆಲೂಯ, ಅವನ ಮರಣವನ್ನೇ ನೀವು ಕ್ಯಾನ್ಸಲ್ ಮಾಡಿದ್ರಿ ಏಸಪ್ಪ. ಮರಣದ ಹಾಸಿಗೆಯನ್ನು ಬದಲಿ ಮಾಡಿದ್ರಿ. ಓ ರಾಮ ಸಂದಲ, 3 ದಿನದಲ್ಲಿ ಅವನು ಎದ್ದು ದೇವರ ಆಲಯದಲ್ಲಿ ಬಂದು ನಿಂತುಕೊಂಡನು. The same thing can happen with you, my dear brother, my dear sister. ನನ್ನ ಸಹೋದರನೇ, ನನ್ನ ಸಹೋದರಿಯೇ, ದೇವರು ನಿನಗೆ 3 ದಿನದಲ್ಲಿ, ಎಸ್ ಲಾರ್ಡ್, ಹಲ್ಲೆಲೂಯ, ರಕಬ ಸಂದಲವರ 3 ದಿನದಲ್ಲಿ ಅಲ್ಲೇ ದೇವರ ಆಲಯದಲ್ಲಿ ನಿಲ್ಲುವಂತೆ. Hallelujah. God can do it for you. Hallelujah. He can revive you. He can resurrect your body. Oh Rakaba, your organs, your cells, your hormones. Hallelujah, hallelujah. ಯೇಸುವಿನ ನಾಮದಲ್ಲಿ ಈ ಅದ್ಭುತ ನಡೀಲಿ ಏಸಪ್ಪ. ಎಜೆಕಿಯ ಅರಸನಿಗೆ ನಡೆದ ಅದ್ಭುತ ನಡೀಲಿ ಏಸಪ್ಪ. ಒಬ್ಬೊಬ್ಬರ ಜೀವನದಲ್ಲಿ ನಡೀಲಿ ಏಸಪ್ಪ. ಯಾರ್ಯಾರು ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ, ನನ್ನನ್ನು ನೋಡುತ್ತಾ ಕೇಳುತ್ತಾ ಇದ್ದಾರೋ ಒಬ್ಬೊಬ್ಬರಿಗೆ ಒಂದು ಅದ್ಭುತ, ಒಂದು ಬಿಡುಗಡೆ, ಒಂದು ಸೌಖ್ಯ, ಒಂದು ಮರಣದ ಕಟ್ಟುಗಳು ಮುರಿಯಲ್ಪಡಲಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ಪ್ರೀತಿ, ದೇವರ ಪ್ರೀತಿ ಮರಣಕ್ಕಿಂತಲೂ ಅದು ಬಲಿಷ್ಠವಾದದ್ದು. ಹಲ್ಲೆಲೂಯ. ಆತನ ಪ್ರೀತಿ ನಿಮ್ಮನ್ನು ಮರಣದಿಂದ ಕಾಪಾಡುತ್ತದೆ. ಆತನ ಕಡೆಗೆ ನೀವು ತಿರುಗಿ, ಆತನ ಕಡೆಗೆ ತಿರುಗಿ ಪ್ರಾರ್ಥನೆ ಮಾಡುವಾಗ ದೇವರು ಎಲ್ಲವನ್ನ ಕ್ಯಾನ್ಸಲ್ ಮಾಡಿ ನಿಮಗೆ ಜೀವವನ್ನು ಕೊಡುತ್ತಾರೆ, ಆಯುಷ್ಕಾಲವನ್ನು ಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.